ಎರಡು ಕರೋನಾ ಬಾಳ್ರೆ ಆದವ್ರು ಐದು ನಾವು ಬೆಂಗಳೂರಲ್ಲಿ ನೋಡೋದ ಬೇಡ ಜಿಲ್ಲೆಯಲ್ಲಿ ನೋಡ್ಬೇಕಂತ ಹೇಳಿ ಆಸೆ ಪಟ್ಟವ್ರು ಆಸೆಕ್ ಬಂದೆ ಅಂದ್ರೆ ನಮಗೆ ಎಷ್ಟು ಕಷ್ಟ ಆಗತ್ತೆ ಹೇಳಿ ಬಂದ್ಕೊಂಡು ಲಾಕ್ಡೌನ್ ಸದ್ಯ ಅವ್ರು ಒಂದೊಂದು ಪ್ರತಿಯೊಂದು ಹಳ್ಳಿಗೂ ತಪ್ಪಿಸಿಲ್ರಿ ಅವರು ಒಂದು ಹೌದು ಅವ್ರಿಗೆ ಬೆಂಗಳೂರಲ್ಲಿ ಕರೋನಾ ಬೇಡ ದಿಲ್ಲಿಯಲ್ಲಿ ನೋಡ್ಬೇಕಂತ ಹೇಳಿ ಆಸೆ ಪಟ್ಟವ್ರು ಆಸೆಕ್ ತಂದೆ ಅಂದ್ರೆ ನಮಗೆ ಎಷ್ಟು ಕಷ್ಟ ಆಗತ್ತೆ ಹೇಳಿ ಬಂದ್ಕೊಂಡು ಲಾಕ್ ಟೌನ್ ಸರಿ ಅವ್ರು ಒಂದೊಂದು ಪ್ರತಿಯೊಂದು ಹಳ್ಳಿಗೂ ತಪ್ಪಿಸಿಲ್ಲ ಅವರು ಒಂದು ಅವರು ಅವ್ರಿಗೆ ಎರಡ್ ಸ್ಥಳಕ್ಕೆ ಬಾರದೆ ಅವರು ನಾವು ಬೆಂಗಳೂರಲ್ಲಿ ನೋಡಕ್ ಬೇಡ ಜಿಲ್ಲೆಯಲ್ಲಿ ನೋಡಬೇಕಂತೇಳಿ ಆಸೆ ಪಟ್ಟವರು ಈ ವರ್ಷ ಆಸೆಕ್ಕೆ ಪಡೆ ನಮಗೆ ಎಷ್ಟು ಕಷ್ಟ ಆಗತ್ತೆ ಚಿಕ್ಕಮಗ್ಳ ನಾಲ್ಕನಕ್ಕೆ ಸತಿ ಅವ್ರು ಒಂದೊಂದು ಪ್ರತಿಯೊಂದು ಹಳ್ಳಿಗೂ ತಪ್ಪಿಸಲಿದೆ ಅವರು ಒಂದು ಅವ್ರಿಗೆ ಎರಡು ಕರೋನಾ ಬೇಡ ದಿಲ್ಲಿಯಲ್ಲಿ ನೋಡ್ಬೇಕಂತ ಹೇಳಿ ಆಸೆ ಪಟ್ಟವ್ರು ಇವತ್ತು ಆಸಕ್ತಿ ಆಸೆಕ್ ಅಂದ್ರೆ ನಮಗೆ ಎಷ್ಟು ಕಷ್ಟ ಆಗತ್ತೆ ಹೇಳಿ ಚಿಕ್ಕ ಲಾಕ್ ಡೌನ್ ಸರಿ ಅವ್ರು ಒಂದೊಂದು ಪ್ರತಿಯೊಂದು ಹಳ್ಳಿಗೂ ತಪ್ಸಲ್ದೆ ಅವರು ಒಂದ್ ಅವರು ಅವ್ರಿಗೆ ಬಾಡ್ರೆ ಅವರು ಐದು ನಾವು ಬೆಂಗಳೂರಲ್ಲಿ ನೋಡಕ್ ಬೇಡ ದಿಲ್ಲಿಯಲ್ಲಿ ನೋಡ್ಬೇಕಂತ ಹೇಳಿ ಆಸೆ ಪಟ್ಟವ್ರು ಐದು ವರ್ಷ ಆಸೆಕ್ ಬಂದೇ ಅಂದ್ರೆ ನಮಗೆ ಎಷ್ಟು ಕಷ್ಟ ಆಗತ್ತೆ ಹೇಳ್ರಿ ಚಿಕ್ಕ ಮಕ್ಕಳ ನಾಲ್ಕು ಸರಿ ಅವ್ರು ಒಂದೊಂದು ಪ್ರತಿಯೊಂದು ಹಳ್ಳಿಗೂ ತಪ್ಪಿಸಿ ಅವರು अंदर के आ